ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೀವೇ ಹೇಳ್ಬೇಕು. ಮೊನ್ನೆ ಮೂರ್ ದಿವಸದಿಂದ ಹೋಲ್ಡ್ ಮಾಡಿದಂತಹ ಟ್ರಿಗರ್ ಒಂದೇ ಸಲ ಬಿಟ್ಟಂಗ ಆಗಿದೆ, ಕರೆಕ್ಟ್ ಅಲ್ವಾ? ಹೋಲ್ಡ್ ಮಾಡಿ ಇಟ್ಟಿದ್ದ ಟ್ರಿಗರ್ ಅನ್ನ, ಯಾಕೆ? ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ. ಸೊ ಮಂತ್ಲಿ ಎಕ್ಸ್ಪೈರಿ ಕಂಪ್ಲೀಟ್ ಆಗೋವರೆಗೂ ಅವನು ಟ್ರಿಗರ್ ಅನ್ನ ಬಿಡ್ಲಿಲ್ಲ. ಮಂತ್ಲಿ ಎಕ್ಸ್ಪೈರಿ ಆಗ್ತಿದ್ದಂಗೆನೆ ಟ್ರಿಗರ್ ರಿಲೀಸ್ ಮಾಡ್ದ. ಸೊ that ಈ ಮಂತಿನ ಹೊಸ ಪೊಸಿಷನ್ಸ್ ಗಳನ್ನ ಇವತ್ತು ಪ್ಲಾಟ್ ಮಾಡಿದ. ಅದಕ್ಕೋಸ್ಕರ ಮಾರ್ಕೆಟ್ ಏನಾಗಿದೆ, ಒಂದೇ ಸಲಿಗೆ ಫಾಲ್ ಆಗಿದೆ. ಒಂದು ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ವರೆಗೂ ಫಾಲ್ ಆಗಿದೆ ಮಾರ್ಕೆಟ್, ಕರೆಕ್ಟ್ ಅಲ್ವಾ? ಸೊ ಮಾರ್ಕೆಟ್ ಮೂಮೆಂಟಮ್ ತುಂಬಾ ಸ್ಲೋ. ಯಾಕೆ ಅಂತ ಹೇಳಿದ್ರೆ ಒಂದ್ ಎರಡು ಮೂಮೆಂಟಮ್ ಎಕ್ಸ್ಪೆಕ್ಟ್ ಮಾಡೋದ್ರೊಳಗೆ ಫಾಲ್ ಆಗಿ ಆಯ್ತು. ಮತ್ತೆ ತಿರ್ಗಾ slow momentum, and slow momentum ಇಂದ ರಿವರ್ಸ್ ಆಗುತ್ತಾ, ಡಬಲ್ ಬಾಟಮ್ ಆಗುತ್ತಾ ಅನ್ಕೊಳ್ಳೋದ್ರೊಳಗೆ ಬ್ರೇಕ್ಔಟ್ ಅಲ್ಲಿ ಎರಡು ಟ್ರೇಡ್ ಮುಗಿಸಿ ಆಯ್ತು ಎರಡು ಲೈನ್ ಅಲ್ಲಿ. ಮತ್ತೆ ತಿರ್ಗಾ ಸೈಡ್ ವೇಸ್. ಅಂದ್ರೆ ಎರಡೆರಡು ಕ್ಯಾಂಡಲ್, ಇದೊಂದ್ ಎರಡು ಕ್ಯಾಂಡಲ್, ಇದೊಂದ್ ಎರಡು ಕ್ಯಾಂಡಲ್ ಬಿಟ್ರೆ ಮತ್ತೆ ಮಾರ್ಕೆಟ್ ಎಲ್ಲೂ ಮೂವ್ ಆಗಿಲ್ಲ, ಇಲ್ಲೂ ಮೂವ್ ಆಗಿಲ್ಲ, ಇಲ್ಲೂ ಮೂವ್ ಆಗಿಲ್ಲ. ರಿಟೇಲರ್ಸ್ ಗಳದ್ದು ಏನಾಗ ಹೋಗುತ್ತೆ ಅಂದ್ರೆ ಈ ಬ್ರೇಕ್ಔಟ್ ಅಲ್ಲಿ ನಾವು ಮಾಡೋದಿಲ್ಲ, ಒಂದ್ ಏನಾರು ಮಿಸ್ ಮಾಡ್ಕೊಂಡಿರ್ತೀವಿ. ಅದಾದ್ಮೇಲಿಂದ ಇಲ್ಲಿ ನಾವು ಟ್ರ್ಯಾಪ್ ಆಗ್ತೀವಿ. ಅಂದ್ರೆ ಇದು ಗ್ರೀನ್ ಗ್ರೀನ್ ತೋರಿಸ್ತಿತ್ತಲ್ಲ, ಗ್ರೀನ್ ಗ್ರೀನ್ ತೋರಿಸ್ತಿದ್ದಂಗೆ ನಮ್ಮ ತಲೆಯಲ್ಲಿ ಏನ್ ಬರುತ್ತೆ, ಈಗ ಇನ್ನು ವಾಪಸ್ ಬರುತ್ತೆ ಅಂತ. ವಾಪಸ್ ಬರುತ್ತೆ ಅಂತ ಸೀಲ್ ಕೂತಿದಾಗ ಮತ್ತೆ ಫಾಲ್ ಫಾಲ್ ಆಯ್ತು ಅಂತ ಹೇಳಿದಾಗ ನಾವ್ ಅನ್ಕೊಳ್ತೀವಿ ಇದು ಬಾಟಮ್ ಟಚ್ ಮಾಡಿ ತಿರ್ಗಾ ನೋಡಿ ಗ್ರೀನ್ ಆಗ್ತಾ ಇದೆ, ಖಂಡಿತವಾಗ್ಲೂ ಮೇಲ್ ಬರುತ್ತೆ ಅನ್ಕೊಳ್ತೀವಿ. ಅನ್ಕೊಳ್ತಿದ್ದಂಗೆನೆ ಎರಡು ಕ್ಯಾಂಡಲ್ ಅಲ್ಲಿ ಸಿಕ್ಕಾಪಟ್ಟೆ ಲಾಸ್ ಮಾಡ್ತಾರೆ. ಈಗ ನಾವೇನ್ ಮಾಡ್ತೀವಿ, ಸಿ ಬಿಡ್ತೀವಿ. ಸಿ ಬೇಡ, ಇನ್ನು ಏನೋ ಫಾಲ್ ಆಗ್ತಾ ಇದೆ, ಏನೋ ಆಗಿರ್ಬೇಕು ಅಂತ ಹೇಳ್ಕೊಂಡು ನಾವು ಪುಟ್ಟನ್ನ ಬೈ ಮಾಡ್ತೀವಿ. ಅದಾದ್ಮೇಲಿಂದ ಮಾರ್ಕೆಟ್ ಪುಟ್ಟಲ್ಲಿ ಹೋಗೋದೇ ಇಲ್ಲ, ಕಾಲಲ್ಲೇ ಮೇಲೆ ಹೋಗ್ತಾ ಇದೆ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ ನೋಡಿ, ಈ ಕ್ಯಾಂಡಲ್ ಕಂಪ್ಲೀಟ್ ಆದ್ಮೇಲೆ ಹನ್ನೆರಡು ಮುಕ್ಕಾಲ್ ಹನ್ನೆರಡು ಮುಕ್ಕಾಲ್ ಕಂಪ್ಲೀಟ್ ಆದ್ಮೇಲೆ ಹನ್ನೆರಡು ಮುಕ್ಕಾಲಿನ ಹೈಯನ್ನ ಮಾರ್ಕೆಟ್ ಬ್ರೇಕ್ ಮಾಡ್ಲೇ ಇಲ್ಲ, ಕರೆಕ್ಟ್ ಅಲ್ವಾ? ಸೊ ಅದೇ ಝೋನ್ ಅಲ್ಲಿ ನಾವೆಲ್ಲ ಎಂಟ್ರಿ ಮಾಡಿದ್ರು ನೋಡಿ ಎಷ್ಟು ಕಡ್ಡಿ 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 ಇನ್ the sense, ಇಲ್ಲಿ ಎಂಟ್ರಿ ಟ್ರಿಗರ್ ಆಗಿರುತ್ತೆ, ಸ್ಟಾಪ್ ಲಾಸ್ ಆಗಿರುತ್ತೆ, ಟ್ರಿಗರ್ ಆಗುತ್ತೆ, ಸ್ಟಾಪ್ ಲಾಸ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಎಲ್ಲೂ ಮೂಮೆಂಟಮ್ ಕೊಡ್ತಾ ಇಲ್ಲ. ಅದಕ್ಕೆ ಅಂತ ಸಿ ಕೊಟ್ಟಿದ್ದಾನ ಅಂತ ನೋಡಿದ್ರೆ ಸಿನೂ ಇಲ್ಲ. ಹನ್ನೆರಡು ಮುಕ್ಕಾಲ್ ಕ್ಯಾಂಡಲ್ಕಿಂತ ಹನ್ನೆರಡು ಮುಕ್ಕಾಲ್ ಕ್ಯಾಂಡಲ್ಕಿಂತ ಸಿ ತಕೊಂಡ್ರೆ ಸಿ ಮೂಮೆಂಟಮೇ ಇಲ್ಲ. ಓಕೆ, ಇಪ್ಪತ್ತ ಮೂರರಿಂದ ಮೂವತ್ತ್ ಮೂರು, ಹತ್ತು ಪಾಯಿಂಟ್ ಔಟ್ ಆಫ್ the ಮನೆಯಲ್ಲಿ. ಇನ್ the ಮನೆಯಲ್ಲೂ ಅದೇ ತರ ಇದೆ, ನೀವು ಬೇಕಿದ್ರೆ ಚೆಕ್ ಮಾಡಿ ನೋಡಿ, ಓಕೆನಾ? ಜಾಸ್ತಿ ಮೂಮೆಂಟಮ್ ಕೊಡ್ಲಿಲ್ಲ, ಈ ಕಡೆ ಮೂಮೆಂಟಮ್ ಕೊಡ್ಲಿಲ್ಲ, ಆ ಕಡೆನೂ ಮೂಮೆಂಟಮ್ ಕೊಡ್ಲಿಲ್ಲ, ಅಂದ್ರೆ ಡಿ ಕೆ ಮಾಡ್ತಾ ಕೂತ್ಕೊಂಡ, ಕರೆಕ್ಟಾ? ಬೆಳಿಗ್ಗೆ ಮಾತ್ರ ಒಂದು ಮೂಮೆಂಟಮ್, ಆ ಒಂದು ಮೂಮೆಂಟಮ್ ಬಿಟ್ರೆ ಮತ್ತೆ ಟ್ರೇಡ್ ಇಲ್ಲ. ಸೊ ಒಂದು ವೇಳೆ ಮೂಮೆಂಟಮ್ ದಾಟಿ ತಕೊಂಡಿದ್ರೆ ಕೆಲವರು, ಆ ಮೂಮೆಂಟಮ್ ದಾಟಿ ತಕೊಂಡವ್ರಿಗೆ ಏನಾಗುತ್ತೆ, ಎಲ್ಲಿ ಎಕ್ಸಿಟ್ ಮಾಡ್ಬೇಕಂತ ಗೊತ್ತಾಗ್ತಿರಲ್ಲ. ಸೊ ಇಲ್ಲಿ ಬಂದವ್ರು ನೋಡಿ ಮಾರ್ಕೆಟ್ ಇಲ್ಲೇ ಸ್ಟಕ್ ಆಯ್ತು. ಸೊ ಇದು ಯಾಕೋ ಹೋಗ್ತಾ ಇಲ್ಲ ಅಂತ ಹೇಳಿ ಎಕ್ಸಿಟ್ ಮಾಡಿದ್ದೆ ತಡ, ಮಾರ್ಕೆಟ್ ಮೂವ್ಮೆಂಟ್ ಕೊಟ್ಟಿದೆ.
ಅಂದ್ರೆ ಇದು ಅನ್ ಫೇವರಬಲ್ ಮಾರ್ಕೆಟ್ ಅಂತಾರಲ್ಲ ಹಾಗೆ, ನಮ್ಗೆ ಫೇವರಬಲ್ ಆಗು ಇಲ್ಲ, ಅದು ರೂಲ್ಸ್ ಅನ್ನು ಫಾಲೋ ಮಾಡ್ತಾ ಇಲ್ಲ. ಯಾಕೆ? ಯಾಕೆಂದ್ರೆ ಫುಲ್ ಫಾಲ್, ರ್ಯಾಂಡಮ್ ಫಾಲ್ ಆಗ್ತಾ ಇದೆ ಮಾರ್ಕೆಟ್ ಅಲ್ಲಿ. ರಿಟೇಲರ್ಸ್ ಗಳಿಗೆ ಪ್ರಾಫಿಟ್ ಮಾಡ್ಲಿಕ್ಕೆ ಬಿಡುದಿಲ್ಲ. ಇಂಥ ಫಾಲ್ ಅಲ್ಲಿ ರಿಟೇಲರ್ಸ್ ಗಳಿಗೆ ಪ್ರಾಫಿಟ್ ಮಾಡ್ಲಿಕ್ಕೆ ಬಿಡುದಿಲ್ಲ. ಕೆಲವು ಸ್ಕ್ರೀನ್ ಶಾಟ್ಸ್ ಗಳೆಲ್ಲ ಹಾಕ್ಬೋದು, ಲೈಕ್ ನೂರ್ ಪಾಯಿಂಟ್ ಹಿಡಿದ್ವಿ, ಇನ್ನೂರು ಪಾಯಿಂಟ್ ಹಿಡಿದ್ವಿ ಅಂತ. ಅದೆಲ್ಲ ಫ್ಲೂಕ್. ಯಾಕೆ ಅಂತ ಹೇಳಿದ್ರೆ ಅದನ್ನ ಆ ರೀತಿ ಹಿಡಿಯಕ್ ಸಾಧ್ಯವೂ ಇಲ್ಲ. ಯಾಕೆಂದ್ರೆ ಯಾವುದೇ ರೀತಿಯ ರೀಟೆಸ್ಟ್ ಆಗ್ಲಿ ಯಾವುದೂ ಇಲ್ಲ. ಈಗ ಮಾರ್ಕೆಟ್ ಇಲ್ಲಿಂದ ಅಂದ್ರೆ ಐನೂರ ಹತ್ತರಿಂದ ಫಾಲ್ ಆದಂತಹ market four hundred points fall ಆಗಿದ್ರು ನಿಮಗೆ ಐನೂರಿಂದ four hundred point two hundred points add ಆಗ್ಬೇಕು, ಕರೆಕ್ಟ್ ಅಲ್ವಾ? ಟು ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಅಲ್ಲಿ ನಾವು ತಗೊಂಡಂತ ಸ್ಟ್ರೈಕ್ ಪ್ರೈಸ್ ತ್ರೀ ಫಿಫ್ಟಿದಾದ್ರು ತ್ರೀ ಫಿಫ್ಟಿಯಲ್ಲಿ ನಿಮ್ಗೆ ಎಷ್ಟು ಬರಬೇಕು? ಹಂಡ್ರೆಡ್ ಪಾಯಿಂಟ್ಸ್ ಅಷ್ಟೇ ಕೊಟ್ಟಿದ್ದದು. ಫೋರ್ ಹಂಡ್ರೆಡ್ ಅಲ್ಲಿ ಕೊಟ್ಟಿದ್ದು ಹಂಡ್ರೆಡೇ ಪಾಯಿಂಟ್ಸ್, ಜಾಸ್ತಿ ಇಲ್ಲ. ಸ್ಲೋಲಿ ಮಾತ್ರ ಕೊಟ್ಟಿದ್ದು. ಅದು ಯಾರನ್ನು ಹೋಲ್ಡ್ ಮಾಡಿ ಇರ್ಲಿಕ್ಕೆ ಬಿಡ್ಲಿಲ್ಲ ಅಷ್ಟೇ, ಹೋಲ್ಡ್ ಮಾಡಿ ಇರ್ಲಿಕ್ಕೆ ಬಿಡ್ಲಿಲ್ಲ. ಸ್ಟಾಪ್ ಲಾಸ್ ಹಂಟ್ ಮಾಡಿ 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 ಮುಂದ್ ತಗೊಂಡು ಹೋಗಿದ್ದಾನೆ. ಸೊ ನಮ್ದೊಂದು ಬೆಳಗ್ಗೆ ಒಂದು ಟ್ರೇಡ್ ಕಂಪ್ಲೀಟ್ ಆದ್ಮೇಲಿಂದ ಮತ್ತಿಲ್ಲ. ಮಧ್ಯಾಹ್ನ ಒಂದು ಟ್ರೇಡ್ ಇತ್ತು, ಒನ್ ನೈಂಟಿ ಸಿಕ್ಸ್ಗೆ ಕ್ಲೋಸ್ ಮಾಡಿದ್ದು. ಅದು ಎರಡು ಬಿಟ್ರೆ ಮತ್ತೆ ಯಾವುದೇ ರೀತಿಯ ಟ್ರೇಡ್ಸ್ ಅನ್ನ ನಾವಿವತ್ತು ಮಾಡಿಲ್ಲ. ಲೈನ್ಸ್ ಅನ್ನ ಕೊಟ್ಟಿದ್ವಿ, ಬಟ್ ಅದು ಇವತ್ತೇನ್ ಜಾಸ್ತಿ ಯೂಸ್ ಬಂದಿರಲ್ಲ ಅಂತ ಗೊತ್ತಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಈ ಲೈನ್ಸ್ ಎಲ್ಲ ದಾಟಿ ಬಂದಿತ್ತು. ನಾನು ಅದಾದ್ಮೇಲಿಂದ ತಿರ್ಗಾ ಲೈನ್ಸ್ ಗಳನ್ನ ನಿಮ್ಗೆ ಕಳಿಸಿ ಕೊಟ್ಟೆ, ಝೋನ್ ಗಳನ್ನ. ಬಟ್ ಈ ಒಂದು ಅದು ಮಾರ್ಕೆಟ್ ಫಸ್ಟ್ ಕ್ಯಾಂಡಲ್ ಅಲ್ಲಿ ತುಂಬಾ ಹೋದಾಗ ನಾನಲ್ಲಿ ಸ್ಟೂಡೆಂಟ್ಸ್ ಕಾನ್ಸಂಟ್ರೇಷನ್ ಕೊಟ್ಟು ಮತ್ತೆ ತಿರ್ಗಾ ಲೈನ್ಸ್ ಕಳ್ಸಕ್ ಆಗ್ಲಿಲ್ಲ. ಸೊ ಮೋಸ್ಟ್ಲಿ ಮಾರ್ಚ್ ಅಲ್ಲಿ ನಿಮ್ಗೆ ಫಸ್ಟ್ ವೀಕ್ ಅಲ್ಲಿ ಯಾವ ತರ ಒಂದ್ ದಿವಸ ನಿಮ್ಗೆ ಲೈನ್ಸ್ ಅನ್ನ ಕಳಿಸ್ತೀನಿ, ನೀವು ಅಬ್ಸರ್ವ್ ಮಾಡ್ಲಿಕ್ಕೆ ಯೂಸ್ಫುಲ್ ಆಗುತ್ತೆ. ಓಕೆನಾ? ಸೊ ಇವತ್ತಿಂದು ಬೇಡ, ನೆಕ್ಸ್ಟ್ ಒಂದ್ ದಿವಸ ಕಳ್ಸೋಣ. ಸೊ ಮಾರ್ಕೆಟ್ ಇವತ್ತೇನಾಯ್ತು ನಿಮ್ಮ ಒನ್ ಅವರ್ ಝೋನ್ ಅಲ್ಲಿ ಅಂತ ನೋಡೋಣ. ಒನ್ ಅವರ್ ಝೋನ್ ತೆಗೆದು ನೋಡಿದಾಗ ನೋಡಿ, ಮಾರ್ಕೆಟ್ ಏನಾಯ್ತು, ರೀಟೆಸ್ಟ್ ಮಾಡಿಲ್ಲ. ಒನ್ ಟೂ ತ್ರೀ ಫೋರ್ ನಾಲ್ಕು ಕ್ಯಾಂಡಲ್ ಆಯ್ತು, ಮೇಲೋಗಿ ಬಂದಂತ ಮಾರ್ಕೆಟ್ ಇಲ್ಲಿಂದನೇ ಬ್ರೇಕ್ಔಟ್. ಬ್ರೇಕ್ಔಟ್ ಯಾರು ತಗೊಂಡಿದ್ರೆ ಪಾಸು, ಅದು ಬಿಟ್ರೆ ಮತ್ತೆ ಯಾವ ಟ್ರೇಡು ಇಲ್ಲ. ಇಲ್ಲಿ ರೀಟೆಸ್ಟ್ ಆಗಿಲ್ಲ, ಅಂಡ್ ಇಲ್ಲಿ ಬೀಳ್ಬೇಕಾದ್ರೆ ಇಲ್ಲಿ ರೀಟೆಸ್ಟ್ ಆಗಿಲ್ಲ. ಸೊ ಎರಡು ಟ್ರೇಡ್ ಆಗದೇನೆ ಸೀದಾ ಫಾಲ್ ಆಗಿರುವಂತಹ ಮಾರ್ಕೆಟ್. ಸೊ ಬ್ರೇಕ್ಔಟ್ ಒಂದು ಟ್ರೇಡ್ ಬಿಟ್ರೆ ಮತ್ತೆ ಟ್ರೇಡು ಇಲ್ಲ. ಸೊ ಒಂದೇ ಟ್ರೇಡ್ ಮಾಡಿದವ್ರಿಗೆ. ಆದ್ರೆ ಮ್ಯಾಕ್ಸಿಮಮ್ ಏನ್ ಮಾಡಿರ್ತಾರೆ ಅಂದ್ರೆ ಇವತ್ತು ಉಲ್ಟಾ ಕೂತಿರ್ತಾರೆ, ಸಿ ನಲ್ಲಿ ಕೂತ್ಕೊಂಡು ಲಾಸ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಒನ್ ಅವರ್ ಝೋನ್ ಅಲ್ಲಿ ಬಿತ್ತಲ್ಲ ಮಾರ್ಕೆಟ್, ನಾಲ್ಕನೇ ಕ್ಯಾಂಡಲ್ ಗ್ರೀನ್ ಆಗ್ತಾ ಮೇಲೆ ಹೋಗಕ್ ಶುರು ಆದಾಗ ನಾವ್ ಏನಕ್ಕೆ ಹಾಕ್ತೀವಿ, ತಿರ್ಗಾ ಅದು ಒಳಗಿನ ಒನ್ ಅವರ್ ಝೋನ್ ಅನ್ನ ರೀಟೆಸ್ಟ್ ಮಾಡ್ಬೇಕಾದ್ರೆ ಇನ್ನು ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಹೇಳಿ ಸಿ ನಲ್ಲಿ ಕೂತ್ಕೊಂಡಿರ್ತೀವಿ. ಅದು ಸ್ಟಾಪ್ ಲಾಸ್ ಹಂಟ್ ಮಾಡಿರುತ್ತೆ. ಅದಾದ್ಮೇಲಿಂದ ಮುಗಿದ ಮೇಲಿಂದ ನಾವು ಪಿ ಬಂದಿರ್ತೀವಿ, ಅಷ್ಟರೊಳಗೆ ಅದು ಸಹ ಪಿ ಕೊಡಲ್ಲ. ಸೊ ಟೋಟಲಿ ನಮ್ಮನ್ನ ಟ್ರ್ಯಾಪ್ ಮಾಡಿರುವಂತಹ ಮಾರ್ಕೆಟ್ ಆಗಿರುತ್ತೆ. ಅವತ್ತು ಸ್ವಲ್ಪ ಕಲ್ತು ತಿಳಿದು ಮಾಡಿದ್ರೆ ಅಂತವ್ರಿಗೇನು ಪ್ರಾಬ್ಲಮ್ ಇರ್ಲಿಕ್ಕಿಲ್ಲ. ಓಕೆನಾ? ನಾಳೆ ನಿಮಗೆ ಒನ್ ಅವರ್ ಝೋನಿನ ಸಮ್ಮರೀಸ್, ಅಂದ್ರೆ ಒನ್ ಅವರ್ ಝೋನ್ ನಾವೇನ್ ವಿಡಿಯೋ ಮಾಡಿದ್ವಿ, ಈಗ ಆಲ್ರೆಡಿ ಏಳು ವಿಡಿಯೋ ಮಾಡಿದ್ವಿ. ಆ ಏಳು ವಿಡಿಯೋದ ಸಮ್ಮರಿಯನ್ನ ನಾಳೆ ಬೆಳಿಗ್ಗೆ ಲೈವ್ ಅಲ್ಲಿ ನಿಮ್ಗೆ ಹೇಳ್ಕೊಡ್ತೀವಿ. ಓಕೆನಾ? ಸಮ್ಮರೈಸ್ ಮಾಡಿ ಜೊತೆಗೆ ಒಂದು ನಿಮ್ಗೆ ಸೀಕ್ರೆಟ್ ಫಾರ್ಮುಲಾನು ಕೊಡುವ ಐಡಿಯಾ ಇದೆ. ಸೊ ನಾಳೆ ಮಿಸ್ ಮಾಡ್ಕೊಂಬೇಡಿ, ಲೈವ್ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.